ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನನ್ನ ತುಂಬಾ ಸಿಸ್ಟರ್ಸ್ಗೆ ಇದು ಯೂಸ್ ಆಗ್ಬೋದು. ಮಕ್ಕಳ ಮನೇಲಿದ್ರೆ ಏನಾದ್ರೂ ಮಾಡ್ಕೊಡಮ್ಮ ಅಂತ ಕೇಳ್ತಾ ಇರ್ತಾರೆ. ಇವತ್ತು ಹೋಮ್ ಮೇಡ್ ಪಿಜ್ಜಾನ ಮಾಡೋಣ. ಅದು ಆರೋಗ್ಯಕರವಾಗಿ ಗೋಧಿ ಹಿಟ್ಟಲ್ಲಿ ಮಾಡ್ಕೊಳ್ಳೋಣ. ಓವನ್ ಏನು ಬೇಡ, ಆರಾಮಾಗಿ ನಮ್ಮನೇಲಿ ಇರೋ ತರಕಾರಿಗಳನ್ನ ಬಳಸ್ಕೊಂಡು ನಾವು ಪಿಜ್ಜಾನ ಮಾಡ್ಬೋದು. ಬನ್ನಿ, ಅದನ್ನ ಯಾವ ತರ ಮಾಡೋದಂತ ತೋರ್ಸ್ಕೊಡ್ತೀನಿ. ನೀವೆಲ್ಲರೂ ಹೇಳ್ತಿರ್ತೀರಲ್ವಾ, ಫಾಸ್ಟಾಗಿ ಹೇಳ್ಕೊಟ್ಬಿಡ್ತೀರಾ ರೆಸಿಪಿಗಳನ್ನ, ಸ್ವಲ್ಪ ನಿಧಾನಕ್ಕೆ ಹೇಳ್ಕೊಡಿ ಅಂತ. ಬನ್ನಿ, ಅದನ್ನ ಯಾವ ತರ ಮಾಡೋದಂತ ನಿಧಾನಕ್ಕೆ ಹೇಳ್ಕೊಡ್ತೀನಿ.
ನೋಡಿ, ಬೇಕಿಂಗ್ ಪೌಡ್ರ್ ಅರ್ಧ, ಬೇಕಿಂಗ್ ಸೋಡಾ ಅರ್ಧ, ಇದಕ್ಕೆ ಎರಡು ಸ್ಪೂನಷ್ಟು ಸಕ್ಕರೆ, ಒಂದು ಬಟ್ಲಷ್ಟು ಮೊಸರು. ಇಲ್ಲಿ ನಾನು ಗೋಧಿ ಹಿಟ್ಟನ್ನ ಬಳಸ್ತೀನಿ. ನೀವು ಬೇಕು ಅಂದರೆ ಮೈದಾ ಹಿಟ್ಟನ್ನು ಬಳಸಿದ್ರೆ ಈ ಡೊಮಿನೋಸಲ್ಲಿ ಮಾಡ್ತಾರಲ್ವ ಅದೇ ಥರ ಆಗುತ್ತೆ. ನೋಡಿ, ಇವಾಗ ನಾನು ಮೊಸರು ಮೊಸರನ್ನ ಸ್ವಲ್ಪ ಹಾಕ್ಬಿಟ್ಟು ನೋಡಿ ಇವಾಗ ಆ ಬೇಕಿಂಗ್ ಸೋಡಾ ಬೇಕಿಂಗ್ ಪೌಡ್ರ್ ಹಾಕಿರ್ತೀವಲ್ವ, ಯಾವ ಥರ ರಿಯಾಕ್ಷನ್ ಆಗ್ತಾ ಇದೆ ಅಂತ. ಈಗ ನಾನು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಗೋಧಿ ಹಿಟ್ಟನ್ನ ತೊಗೊಂಡು ಆದಷ್ಟು ಮನೆಯಲ್ಲಿ ಮಾಡಬೇಕಾದ್ರೆ ಮಾಡ್ಕೊಡ್ಬೇಕಾದ್ರೆ ಮಕ್ಕಳಿಗೆ ಗೋಧಿ ಹಿಟ್ಟಲ್ಲಿ ಮಾಡ್ಕೊಳ್ಳೋದ್ರಿಂದ ಆರೋಗ್ಯಕರವಾಗಿರುತ್ತೆ ಈ ಗೋಧಿ ಹಿಟ್ಟು ಅಂತ. ಮೈದಾ ಹಿಟ್ಟು ಒಳ್ಳೆಯದಲ್ಲ ಅಂತ ನಮ್ಮೆಲ್ಲರಿಗೂ ಗೊತ್ತು, ಆದ್ರೂ ಕೆಲವು ಟೈಮಲ್ಲಿ ಮಾಡಬೇಕಾಗುತ್ತೆ. ನೋಡಿ, ಈ ಥರ ಆದಷ್ಟು ನಾವು ಗೋಧಿ ಹಿಟ್ಟನ್ನು ಬಳಸಿ ಮಾಡೋದ್ರಿಂದ ಒಂದರಲ್ಲಿ ಅರ್ಧ ಭಾಗದಷ್ಟು ನಮಗೆ ಒಳ್ಳೆಯ ಒಂದು ಫುಡ್ ಅಂತಲೇ ಹೇಳ್ಬೋದು ಈ ಗೋಧಿ ಹಿಟ್ಟು. ನೋಡಿ, ಈ ಥರ ಮಾಡಿಕೊಂಡು ಚೆನ್ನಾಗಿ ಇಲ್ಲಿ ಉಳಿದಿರೋಂಥ ಮೊಸರನ್ನು ಹಾಕಿ ನೀಟಾಗಿ ಕಲಿಸ್ಕೊಳ್ಬೇಕು. ನಿಮ್ಗೆ ಏನಾದರೂ ಮೊಸರು ಇನ್ನೂ ಬೇಕು ಅಂತ ಅನಿಸಿದ್ರೆ ಬಿಸಿ ಸ್ವಲ್ಪ ಬೆಚ್ಚಗಿರೋ ನೀರನ್ನ ಹಾಕಿ ಕಲಿಸ್ಕೊಳ್ಳಿ. ಜಾಸ್ತಿ ಮಾಡೋರಾದರೆ ನಾನಿಲ್ಲಿ ಎರಡು ಪಿಜ್ಜಾನ ಮಾಡ್ತಾಯಿದ್ದೀನಿ. ಕರೆಕ್ಟಾಗಾಯಿತು ಈ ಮೊಸರು ಮತ್ತು ಹಿಟ್ಟು ಎರಡು ಕೂಡ. ನೋಡಿ, ಇಲ್ಲಿ ನಾನು ಕರೆಕ್ಟಾಗಿ ಚೆನ್ನಾಗಿ ಯಾವ ಥರ ಇದು ಮಾಡಬೇಕಂದ್ರೆ ನೋಡಿ, ಎಲ್ಲೂ ಕೈಗಂಟಬಾರ್ದು ಆ ಥರ ಮಾಡಿಟ್ಕೊಂಡು ಸ್ವಲ್ಪ ಒಂದು ಒಂದು ಜಾಸ್ತಿ ಹೊತ್ತು ಇಟ್ಟರು ಈ ಪಿಜ್ಜಾ ಚೆನ್ನಾಗಿರೋದು. ಹಿಟ್ಟನ್ನು ನೆನೆಯೋದಕ್ಕೆ ಜಾಸ್ತಿ ಹೊತ್ತು ಇಟ್ಟರೆ, ಅಥವಾ ನಿಮಗೆ ಟೈಮ್ ಇಲ್ಲ ಅಂದರೆ ಒಂದು ಇಪ್ಪತ್ತು ನಿಮಿಷಗಳ ಕಾಲನಾದರೂ ಇದನ್ನು ಇಡಲೇಬೇಕು ಸ್ನೇಹಿತರೆ. ಆವಾಗ ಇಟ್ಟಾಗಲೇ ಈ ಒಂದು ಹಿಟ್ಟಿರುತ್ತಲ್ವ ಅದು ತುಂಬ ಸ್ಮೂತ್ ಆಗುತ್ತೆ, ಚೆನ್ನಾಗಿ ಉಬ್ಬಿ ಬರುತ್ತೆ. ಪಿಜ್ಜಾ ಮಾಡಬೇಕಾದ್ರೆ ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಇದನ್ನು ಕೂಡ ಚೆನ್ನಾಗಿ ಇದು ಮಾಡಿ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಇದನ್ನು ಸೈಡ್ಗೆ ಎತ್ತಿಟ್ಬಿಟ್ಟು ಇನ್ನೊಂದು ಕಡೆ ನಾವೇನು ಮಾಡಬೇಕಾಗುತ್ತೆ, ಈ ಇವಾಗ ಒಂದು ದೊಡ್ಡ ಪಾತ್ರೆ ತೊಗೊಂಡು ಅದಕ್ಕೆ ನಾವು ಉಪ್ಪು ಹಾಕಿ ಇಟ್ಕೊಳ್ಬೇಕಾಗುತ್ತೆ. ಉಪ್ಪು ನೀವು ಕಲ್ಲುಪ್ಪನ ಹಾಕ್ಕೊಳ್ಳಿ, ಪುಡಿ ಉಪ್ಪನ ಹಾಕ್ಕೊಳ್ಳಿ, ಆರಾಮಾಗಿ ಮಾಡ್ಕೊಳ್ಬೋದು. ಸ್ವಲ್ಪ ಅಗಲವಾಗಿರೋ ಒಂದು ತಟ್ಟೆ ಇಡೋಷ್ಟು ನಿಮಗೆ ಆ ಪಾತ್ರೆ ಇದಿರಬೇಕು. ನೋಡಿ, ಹಿಟ್ಟು ರೆಡಿ ಆಯಿತು. ಈ ಥರ ಈ ಥರ ಮಾಡಿಟ್ಬಿಟ್ಟು ನೀವು ಏರ್ ಟೈಟ್ ಇರುತ್ತಲ್ವ ಆ ಬಾಕ್ಸು, ಏರ್ ಟೈಟ್ ಬಾಕ್ಸಲ್ಲಿ ಇದನ್ನು ಎತ್ತಿಟ್ಟರೆ ಬೇಗನೆ ಈ ಒಂದು ಹಿಟ್ಟು ಸ್ಮೂತ್ ಆಗುತ್ತೆ, ಚೆನ್ನಾಗಿ ಬರುತ್ತೆ ಪಿಜ್ಜಾ ಅಂತಲೇ ಹೇಳ್ಬೋದು. ಈಗ ನಾನಿಲ್ಲಿ ನೋಡಿ ನಿಮಗೆ ಹೇಳ್ದಂಗೆ ಅಗಲವಾದ ಒಂದು ಬಾಯಿ ಇರುತ್ತಲ್ವ ಅದನ್ನು ತೊಗೊಂಡು ಬಾಣಲಿನ ಉಪ್ಪು ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಪುಡಿ ಉಪ್ಪನ್ನ ಬಳಸ್ತಾ ಇದ್ದೀನಿ. ನೀವು ಬೇಕಿದ್ರೆ ಪುಡಿ ಉಪ್ಪು ಜೊತೆಗೆ ಮರಳು ಕೂಡ ಹಾಕ್ಕೊಳ್ಬೋದು. ಒಂದೇ ಈವನಾಗಿ ಈ ಒಂದು ಹಿಟ್ಟು ಸ್ಪ್ರೆಡ್ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಪುಡಿ ಉಪ್ಪನ್ನ ಹಾಕಿ ಸಮ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಪ್ಲೇಟ್ ಇಟ್ಟು ನೋಡ್ತೀನಿ ಕರೆಕ್ಟಾಗಿ ಆಗುತ್ತಾ, ಎಲ್ಲ ಕಡೆ ಇದಾಗುತ್ತಾ ಅಂತ. ನೋಡಿ, ಈ ಥರ ಕರೆಕ್ಟಾಗಿ ಎಲ್ಲ ಕಡೆ ಆ ಈ ಒಂದು ಹೀಟು ಪಾಸ್ ಆಗಬೇಕು. ಅಲ್ಲಿ ಆ ಥರ ಒಂದು ಪ್ಲೇಟ್ನ ಇಟ್ಕೊಳ್ಳಿ. ಇವಾಗ ನಾನು ಇಲ್ಲಿ ರೆಡಿ ಅದನ್ನು ಡೆಕೋರೇಟ್ ಮಾಡಬೇಕಲ್ವಾ, ಅದಕ್ಕೆ ನಾನು ಗಾರ್ನಿಷಿಂಗ್ಗೆ ನಾನು ಇಲ್ಲಿ ನೋಡಿ ಮುಚ್ಚಿಟ್ಟಿದ್ದೀನಿ. ಒಂದು ಹದಿನೈದು ನಿಮಿಷಗಳ ಕಾಲ ಇದು ಲೋ ಫ್ಲೇಮಲ್ಲೇ ಹೀಟ್ ಆಗಲಿ. ಅಲ್ಲಿವರೆಗೆ ನಾವು ಇಲ್ಲಿ ಕಾರ್ನ ತೊಗೊಂಡಿದ್ದೀನಿ, ಟೊಮೊಟೊ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವುದಿದೆ ಅಂದರೆ ಮಶ್ರೂಮ್ ಇದ್ದರೆ, ಪನ್ನೀರ್ ಇದ್ದರೆ ಯಾವ್ದು ಬೇಕಾದ್ರೂ ತೊಗೊಳ್ಬೋದು. ಇಲ್ಲಿ ಚೀಸ್ನ ತೊಗೊಂಡು ನಾನು ನೀಟಾಗಿ ಈ ಒಂದು ಇದು ಮಾಡ್ಕೊತಾ ಇದ್ದೀನಿ. ಅಂದರೆ ನಾವು ಬೀಟ್ರೂಟ್ ಕ್ಯಾರೆಟ್ ಎಲ್ಲ ತುರಿತೀವಲ್ವ, ಆ ಥರ ಇದನ್ನು ಕೂಡ ನಾವು ತುರ್ಕೊಳ್ಬೇಕಾಗುತ್ತೆ. ನೋಡಿ ಕಾಣಿಸ್ತಾ ಇದೆ ನಿಮಗೆ ಯಾವ ಥರ ಬರ್ತಾ ಇದೆ. ಈ ತೆಂಗಿನಕಾಯಿ ಎಲ್ಲ ತುರಿದ್ರೆ ಬರುತ್ತಲ್ವ, ಆ ಥರ ಬರುತ್ತೆ. ಆ ಥರ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ನೋಡಿ ಇವಾಗ ಬೆಣ್ಣೆ ತೊಗೊಂಡಿದ್ದೀನಿ ಒಂದು ಸ್ಪೂನಷ್ಟು. ಇದನ್ನು ಕೂಡ ನಾವು ಬಿಸಿ ಮಾಡ್ಕೊಂಡಿದ್ದೀನಿ. ಈಗ ಆಗಿದೆ. ಇವಾಗ ಮತ್ತೆ ತೊಗೊಂಡು ಇದನ್ನು ರೆಡಿ ಮಾಡ್ಕೊಳ್ತೀನಿ. ಈ ಥರ ಚೆನ್ನಾಗಿ ಇದನ್ನು ಮಿದ್ ಮಿದ್ ಇದು ಮಾಡ್ಕೊಳ್ಬೇಕಾಗತ್ತೆ. ಇವಾಗ ಈ ಥರ ಮಾಡಿಕೊಂಡು ಇವಾಗ ಒತ್ತೋದಕ್ಕೆ ನಾವು ರೆಡಿ ಮಾಡ್ಕೊಳ್ಬೇಕು. ನೋಡಿ ಆಯಿತು. ಇವಾಗ ನಾವು ಇದನ್ನು ಎರಡು ಅಂದರೆ ಎರಡು ಭಾಗ ಮಾಡ್ಕೊಳ್ಳೋಣ. ನೋಡಿ ಇಷ್ಟು ದಪ್ಪ, ಎರಡು ಚಪಾತಿ ಮಾಡ್ತೀವಲ್ವ ಅಷ್ಟು. ಅಂದರೆ ಚಪಾತಿ ಹಿಟ್ಟು ಥರ ನಾವು ತೆಳ್ಳಗೆ ಲಟ್ಸಂಗಿಲ್ಲ, ಆಮೇಲೆ ದಪ್ಪನೂ ಲಟ್ಸಿದ್ರೆ ಒಂಥರ ಹಿಟ್ಟಿಟ್ಟು ಅನ್ಸುತ್ತೆ. ಹಂಗಾಗಿ ಒಂದು ಸ್ವಲ್ಪ ಮೀಡಿಯಮ್ ಆಗಿದ್ರೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಮೇಲ್ಗಡೆ ಗಾರ್ನಿಷಿಂಗ್ ಮಾಡ್ತೀವಿ ಅದೆಲ್ಲನೂ ಕೂಡ ವೆಜಿಟೇಬಲ್ ಎಲ್ಲ ಇರುತ್ತಲ್ವ. ಹಾಗಾಗಿ ಇಲ್ಲಿ ಕ್ಯಾಪ್ಸಿಕಮ್ ತಗೊಳ್ಳಿ, ಪನ್ನೀರ್ ತಗೊಳ್ಳಿ, ನಿಮ್ಮ ಮನೇಲಿ ಯಾವುದಿದೆ ಅಂದರೆ ಮಶ್ರೂಮ್ ಇದ್ದರೆ ಅದನ್ನು ಕೂಡ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿಬಿಟ್ಟು ಬೆರಳಿನ ಸಹಾಯದಿಂದ ಇದು ಮಾಡ್ಕೊಂಡಿದ್ದೀನಿ. ಈಗ ಎಲ್ಲರ ಮನೆಗಳಲ್ಲೂ ನಾವು ಅಂದರೆ ನೋಡಿ ಎಲ್ಲರ ಮನೆಗಳಲ್ಲೂ ಈ ಇದನ್ನು ಸೌತೆಕಾಯಿ ಮತ್ತು ಕ್ಯಾರೆಟ್ನ ಎರೆಯೋದಕ್ಕೆ ಅಂತ ಒಂದು ಇದು ಇಟ್ಕೊಂಡಿರ್ತೀವಲ್ವ, ಅದು ಆರಾಮಾಗಿ ಎಲ್ಲರ ಮನೇಲೂ ಇರುತ್ತೆ ಅಂತ ಅದರಲ್ಲೇ ನಾನು ತೋರಿಸಿದ್ದೀನಿ. ಫೋರ್ಕ್ ಇದ್ದರೆ ನೀವು ಅದರಲ್ಲಿ ಬೇಕಾದರೂ ಇದನ್ನು ಚುಚ್ಚಿಬಿಟ್ಟು ತೊಗೊಳ್ಬೋದು. ಏಕೆಂದರೆ ಎಲ್ಲ ಕಡೆ ನೀಟಾಗಿ ಈ ಒಂದು ಸಾಸು ಎಲ್ಲ ಕಡೆ ಸ್ಪ್ರೆಡ್ ಆಗಲಿ ಅನ್ನೋದಕ್ಕೋಸ್ಕರ ಈ ಥರ ಹಾಕಿದ್ದೀನಿ. ಲಾಸ್ಟು ನಿಮಗೆ ಬೆಣ್ಣೆ ತೋರಿಸಿದ್ನಲ್ವ, ಇದನ್ನು ಎಡ್ಜ್ಗೆ ಹಾಕ್ಕೊಳ್ಬೇಕಾಗುತ್ತೆ. ಯಾಕೆಂದರೆ ನಾವು ಬೆಣ್ಣೆ ಇಲ್ಲ ಅನ್ನೋರು ಹಾಲನ್ನ ಹಾಕೊಳ್ಳಿ. ಹಾಲು ಹಾಕಿದ್ರು ಸೇಮ್ ಇದೇನೆ. ಏಕೆಂದರೆ ಅದು ಡ್ರೈ ಆಗಿಬಿಟ್ಟು ಒಂಥರ ಒಣಗ್ದಂಗೆ ಆಗಬಾರ್ದು. ಇದನ್ನು ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಲನ್ನ ಹಾಕೊಳ್ಳಿ, ಇಲ್ಲ ಅನ್ನೋರು ಬೆಣ್ಣೆ. ಈಗ ನಾನು ಚೀಸ್ನ ಹಾಕ್ತಾ ಇದ್ದೀನಿ. ಚೀಸ್ ಹಾಕ್ಬಿಟ್ಟು ಇವಾಗ ನಾನು ಇಲ್ಲಿ ನೋಡಿ ಕ್ಯಾಪ್ಸಿಕಮ್ಮು ಕಟ್ ಮಾಡಿರೋಂಥ ಗ್ರೀನ್ ಇರ್ಬೋದು, ಯೆಲ್ಲೋ ಇರ್ಬೋದು, ಯಾವುದಿದೆ ನಿಮ್ಮ ಮನೇಲಿ ಅದನ್ನು ಹಾಕೊಳ್ಳಿ. ಆರಾಮಾಗಿ ಈ ಥರ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿ ಇಟ್ಕೊಂಡು ನೋಡಿ ನಿಮ್ಗೆ ಯಾವ ಥರ ಬೇಕೋ ಆ ಥರ ಇದನ್ನು ಅಲಂಕಾರ ಮಾಡ್ಕೊಳ್ಬೋದು. ನೋಡಿ ಈ ಥರ ರೆಡ್ ಇತ್ತು, ರೆಡ್ಡನ್ನು ಕೂಡ ಒಂದೊಂದನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹಾಕ್ಕೊಳ್ಳಿ. ಹಾಕ್ಕೊಂಡು ನೀವು ಇನ್ನು ಕಾರ್ನೆಲ್ಲ ಇತ್ತಲ್ವ, ಕಾರ್ನು ಕೂಡ ಹಾಕ್ಕೊಂಡ್ರೆ ಮತ್ತೆ ಮೇಲ್ಗಡೆ ನಾವು ಈ ಚೀಸ್ನ ಹಾಕಬೇಕಾಗುತ್ತೆ. ನಿಧಾನಕ್ಕೆ ನೋಡಿಕೊಂಡು ನಿಮ್ಗೆ ಯಾವ ಥರ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಆಲ್ರೆಡಿ ಮಾಡಬೇಕಾದ್ರೇ ಚೆನ್ನಾಗಿ ಅನಿಸ್ತಾ ಇದೆ. ಈಗ ನಾನು ಅಲ್ಲಿ ಉಪ್ಪು ಕೂಡ ಬಿಸಿ ಆಗ್ತಾ ಇದೆ. ಟೊಮೊಟೊ ಟೊಮೊಟೊನು ಕೂಡ ಚಿಕ್ಕ ಚಿಕ್ಕ ಸ್ಲೈಸ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕೊಳ್ಳಿ. ನೋಡಿ ಈ ಥರ ಹಾಕ್ಕೊಂಡು ಈಗ ನಾನು ಕಾರ್ನು ಕೂಡ ಹಾಕ್ಕೊಳ್ತೀನಿ. ಈಸಿ ಅನಿಸ್ತಾ ಇದೆ ಅಲ್ವಾ ಮಾಡೋದು? ಎಷ್ಟು ಈಸಿ ಅಂದರೆ ಈ ಹಿಟ್ಟನ್ನು ನೀವು ಮಧ್ಯ ಬೆಳಿಗ್ಗೆ ಏನಾದರೂ ಕಲಸಿಟ್ಬಿಟ್ರೆ ನೀವು ಒಂದು ಹದಿನೈದು ನಿಮಿಷದಲ್ಲಿ ಇದನ್ನು ಮಾಡ್ಕೊಳ್ಬಿಡ್ಬೋದು. ತುಂಬಾ ಈಸಿಯಾಗಿ ಮಾಡ್ಬೋದು, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ನೋಡಿ ಒಂದು ಪ್ಲೇಟ್ಗೆ ನಾನಿಲ್ಲಿ ಬೆಣ್ಣೆನ ಸವರಿ ಇಟ್ಕೊಳ್ತಾ ಇದ್ದೀನಿ. ಇಟ್ಕೊಂಡು ಫಸ್ಟೇ ನೀವು ಈ ಪ್ಲೇಟ್ಗೆ ಇಟ್ಕೊಂಡು ಆಮೇಲೆ ಅದಕ್ಕೆ ಅಲಂಕಾರ ಮಾಡಿ ಅಂತ ಹೇಳ್ತೀನಿ. ಇಲ್ಲ ಅಂದರೆ ಏನಾಗುತ್ತೆ, ನಾನು ಇವಾಗ ಏನು ಮಾಡಿದ್ದೀನಿ ನೋಡಿ, ಇದ್ರ ಮೇಲೆ ಇಟ್ಟಿದ್ದೀನಲ್ವಾ, ಇವಾಗೆಲ್ಲ ನಾನು ಇದಕ್ಕೆ ಇದು ಮಾಡಿಬಿಟ್ಟಿದ್ದೀನಿ. ಇವಾಗ ನಾನು ಇದನ್ನ ಎತ್ತಿ ಇದಕ್ಕೆ ಹಾಕ್ಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ನನಗೆ, ಏನಾಗುತ್ತೋ ಅಂದ್ಕೊಳ್ತಾ ಇದ್ದೆ, ಏನಾಗಿಲ್ಲ, ಗಾಡ್ ಗ್ರೇಸ್ ಇದು ಚೆನ್ನಾಗೇ ಬಂತು ನೋಡಿ. ಇವಾಗ ನಿಧಾನಕ್ಕೆ ಎತ್ಬಿಟ್ಟು ಈ ಪ್ಲೇಟ್ಗೆ ಇಟ್ಕೊಂಡೆ. ಇವಾಗ ಆಯಿತು ನೋಡಿದ್ರಾ. ಇವಾಗ ಅದೇ ಎಡ್ಜಲ್ಲಿ ಸ್ವಲ್ಪ ದಪ್ಪ ಇರೋದ್ರಿಂದ ಸ್ವಲ್ಪ ದಪ್ಪ ಇರಲಿ ಅನ್ನೋದಕ್ಕೋಸ್ಕರ ಬೆರಳಲ್ಲಿ ಈ ಥರ ಮಾಡ್ಕೊಂಡಿದ್ದೀನಿ. ಈಗ ಆಯಿತು. ಇದ್ರ ಮೇಲೆ ನಾನು ಚೀಸ್ನೆಲ್ಲ ಹಾಕ್ಕೊಳ್ತೀನಿ ನೋಡಿ, ರೆಡಿ ಆಯಿತು. ನಿಧಾನಕ್ಕೆ ಸ್ವಲ್ಪ ನಿಧಾನಕ್ಕೆ ನಾವು ಇದನ್ನು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಆದರೆ ತುಂಬ ರುಚಿಯಾಗಿತ್ತು, ನೀವು ನಂಬಕ್ಕೆ ಆಗಲ್ಲ ಇದು ಮನೇಲೇ ಮಾಡಿರೋದು ಅಂತ, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಇವಾಗ ಚೀಸ್ನ ಹಾಕ್ತಾ ಇದ್ದೀನಿ. ಚೀಸ್ನ ಹಾಕಿ ಲಾಸ್ಟಲ್ಲಿ ಈ ಒಂದು ಪ್ಲೇಟ್ನ ಆ ಒಂದು ಸಾಲ್ಟ್ ಕಾಯೋದಕ್ಕೆ ಇಟ್ಟಿದ್ದೀವಲ್ಲ ಅಲ್ಲಿ ಹಾಕಿದ್ರೆ ಒಂದು ಹದಿನೈದು ನಿಮಿಷದಿಂದ ಇಪ್ಪತ್ತು ನಿಮಿಷ ನಾವು ಮೀಡಿಯಮಲ್ಲಿ ಇಟ್ಬಿಟ್ಟು ಅಥವಾ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಇದನ್ನು ಮಾಡ್ಕೊಂಡ್ವಿ ಅಂದರೆ ಸೂಪರಾಗಿರುವಂಥ ಪಿಜ್ಜಾ ರೆಡಿ ಆಗುತ್ತೆ. ನಿಮ್ಗೇನಾದರೂ ಇನ್ನೂ ಆಗಿಲ್ಲಪ್ಪ ಅಂದರೆ ಇನ್ನೂ ಒಂದು ಐದು ನಿಮಿಷ ಇಟ್ಬಿಟ್ಟು ನೋಡ್ಕೊಳ್ಳಿ. ಆಗ ನೋಡಿ, ಇವಾಗ ಇನ್ನೊಂದು ಕೂಡ ರೆಡಿ ಮಾಡ್ತಾ ಇದ್ದೀನಿ. ಇವಾಗ ಅದನ್ನು ಸಾಲ್ಟಲ್ಲಿ ಇಟ್ಟಿದ್ದೀನಿ, ಸಾಲ್ಟು ಬಿಸಿ ಆಗಿತ್ತು. ಇವಾಗ ಇನ್ನೊಂದನ್ನು ಕೂಡ ಮಾಡಿ ನಿಮಗೆ ತೋರಿಸ್ತೀನಿ ನೋಡಿ. ಈ ಥರ ಪಿಜ್ಜಾನ ಆರಾಮಾಗಿ ಮಾಡ್ಕೊಳ್ಬೋದು. ಇದು ಸ್ವಲ್ಪ ದೊಡ್ಡ ಪಿಜ್ಜಾನ ಮಾಡ್ತಾ ಇದ್ದೀನಿ. ತುಂಬ ತೆಳ್ಳಗೆ ಲಟ್ಸೋಕೆ ಹೋಗ್ಬಾರ್ದು ಯಾವತ್ತು, ಅಂದರೆ ಚಪಾತಿ ಥರ ಆಗ್ಬಿಡುತ್ತೆ ನೋಡಿ ಈ ಥರ. ಇವಾಗ ನಾನು ಮತ್ತೆ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಅಂದರೆ ಎಲ್ಲರ ಮನೆಗಳು ಆರಾಮಾಗಿ ಸಿಗುತ್ತಲ್ವ ಇದು ಕ್ಯಾರೆಟು ಇದೆಲ್ಲ ನಾವು ಅದನ್ನು ಎರೆಯೋದಕ್ಕೆ ಇಟ್ಕೊಂಡಿರ್ತೀವಿ, ಅಂದರೆ ಅದ್ರ ಸಿಪ್ಪೆನ ಎರೆಯೋದಕ್ಕೆ. ಇವಾಗ ಸ್ವಲ್ಪ ಬಟರ್ನ ಇದಕ್ಕೆ ಹಚ್ಕೋತಾ ಇದ್ದೀನಿ. ಇವಾಗ ಸಾಸು, ಪಿಜ್ಜಾ ಸಾಸು ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ, ಅದನ್ನು ತಗೊಂಬಂದು ಹಚ್ಚಿದ್ದೀನಿ. ಇದಕ್ಕೆ ನಾನು ನೋಡಿ ಪಿಜ್ಜಾ ಸಾಸ್ನ ಎಲ್ಲ ಕಡೆ ಹಾಕ್ಕೊಂಡು ಲಾಸ್ಟಲ್ಲಿ ನಾನು ಈ ಚೀಸ್ ಇರುತ್ತಲ್ವ ಅದನ್ನು ಹಾಕಿ ಅದ್ರ ಮೇಲೆ ನಾನು ಈ ಒಂದು ವೆಜಿಟೇಬಲ್ ಇತ್ತಲ್ವ ಅದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಆರಾಮಾಗಿ ಮಾಡ್ಕೊಳ್ಬೋದು. ಓವನ್ ಇತ್ತು ಅಂತಂದ್ರೂ ನೀವು ಇಪ್ಪತ್ತು ಹದಿನೈದು ನಿಮಿಷಗಳ ಕಾಲ ನೀವು ಪ್ರೀ ಹೀಟ್ ಮಾಡಿಕೊಂಡು ಆಮೇಲೆ ಒಂದು ಇಪ್ಪತ್ತು ನಿಮಿಷಗಳ ಕಾಲ ನೀವು ಬೇಕ್ ಮಾಡಿಕೊಂಡ್ರೆ ಇಪ್ಪತ್ತರಿಂದ ತರ್ಟಿ ಮಿನಿಟ್ಸ್ವರೆಗೂ ನೀವು ಬೇಕ್ ಮಾಡಿಕೊಂಡ್ರೆ ಬಿಸಿ ಬಿಸಿಯಾದ ರುಚಿ ರುಚಿಯಾದ ಒಂದು ಪಿಜ್ಜಾ ರೆಡಿ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ ಕಾರ್ನ್ ಹಾಕಿ ಮತ್ತೆ ನಾನು ಹೇರ್ಸಲ್ಲೆಲ್ಲ ಹಾಕ್ತಾಯಿದ್ದು ತೋರಿಸ್ತಾ ಇದ್ದೀನಿ ನಿಮ್ಗೆ ಯಾವ ಥರ ಆಗಿದೆ ಅಂತ. ಸೂಪರಾಗಿರುವಂಥ ಪಿಜ್ಜಾ ನೋಡಿ, ಎಷ್ಟು ಕಣ್ಣಿಗೆ ನೋಡ್ತಾ ಇದ್ರೇ ಗೊತ್ತಾಗ್ತಾ ಇದೆ, ನೀವು ನಂಬಕ್ಕೆ ಆಗಲ್ಲ ನೀವು ಇದು ಮನೇಲೇ ಮಾಡಿರೋದು ಅಂತ, ಅಷ್ಟು ರುಚಿಯಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ತುಂಬ ರುಚಿಯಾಗಿತ್ತು. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Thank.